ತ್ರಿಮೂರ್ತಿಗಳು ಯಾರು ತಾಯಿ? ನಿಮಗೆ ಗೊತ್ತು, ಬ್ರಹ್ಮ, ವಿಷ್ಣು, ಮಹೇಶ್ವರ. ತಾಯಿ ಜಗದಂಬೆ ಜಗನ್ಮಾತೆ ಈ ಸೃಷ್ಟಿ ನಿರ್ಮಾಣ ಮಾಡಿದ್ಲು. ಜೊತೆಗೆ ಸಕಲ ಜೀವರಾಶಿಗಳನ್ನು ನಿರ್ಮಾಣ ಮಾಡಿದ್ಲು, ದೇವತೆಗಳನ್ನು ಹುಟ್ಟಿಸಿದ್ಲು. ಈ ಜೀವರಿಗೆ ಏನೇನು ಬೇಕೋ, ಉಳ್ಳಿಕ್ಕೆ, ತಿನ್ಲಿಕ್ಕೆ, ಕುಡಿಲಿಕ್ಕೆ, ಉಸಿರಾಟ ಆಡಲಿಕ್ಕೆ ಸಮಸ್ತ ಏನು ಬೇಕಾಗು ಎಲ್ಲವನ್ನ ನಿರ್ಮಾಣ ಮಾಡಿದ್ಲು ತಾಯಿ. ಹಣ್ಣು ಹಂಪಲಗಳನ್ನು ನಿರ್ಮಾಣ ಮಾಡಿದ್ಲು, ಕಾಳು ಕಡಿಗಳನ್ನ ನಿರ್ಮಾಣ ಮಾಡಿದ್ಲು, ನೀರನ್ನ ನಿರ್ಮಾಣ ಮಾಡಿದ್ಲು, ಗಾಳಿಯನ್ನ ನಿರ್ಮಾಣ ಮಾಡಿದ್ಲು, ಬೆಂಕಿಯನ್ನ ನಿರ್ಮಾಣ ಮಾಡಿದ್ಲು, ಬದುಕಲಿಕ್ಕೆ ಈ ಭೂಮಿಯನ್ನ ನಿರ್ಮಾಣ ಮಾಡಿದ್ಲು. ಇದು ಒಂದೇ ನಿರ್ಮಾಣ ಮಾಡಲಿಲ್ಲ, ಅಖಿಲಾಂಡ ಕೋಟಿ ಬ್ರಹ್ಮಾಂಡಗಳನ್ನು ನಿರ್ಮಾಣ ಮಾಡಿದ್ಲು. ಒಂದು ಬ್ರಹ್ಮಾಂಡ ಅಲ್ಲ, ಎರಡು ಬ್ರಹ್ಮಾಂಡ ಅಲ್ಲ, ಗಣನೆಗೆ ನಿಲುಕಲಾರದಷ್ಟು, ಲೆಕ್ಕಕ್ಕೆ ಸಿಗಲಾರದಷ್ಟು ಬ್ರಹ್ಮಾಂಡಗಳನ್ನು ನಿರ್ಮಾಣ ಮಾಡಿದ್ದು ತಾಯಿ. ಆದರೆ ಎಲ್ಲ ಬ್ರಹ್ಮಾಂಡಗಳಿಗೆ ಒಂದೊಂದು ಬ್ರಹ್ಮಾಂಡದ ತ್ರಿಮೂರ್ತಿಗಳನ್ನ ನೇಮಿಸಿದ್ಲು ಅಧಿಕಾರಕ್ಕಾಗಿ. ಆ ಬ್ರಹ್ಮಾಂಡಗಳನ್ನ ನಡ್ಸ್ಕೊಂಡು ಹೋಗುವುದು. ಇಲ್ಲಿ ಬರೀತಾರ, ಒಂದು ಬ್ರಹ್ಮಾಂಡದ ಸುದ್ದಿ ಇನ್ನೊಂದು ಬ್ರಹ್ಮಾಂಡಕ್ಕೆ ಗೊತ್ತಿಲ್ಲ. ಹಾಗೆ ನಮ್ಮ ಮನೆಯಲ್ಲಿ ನಡೆಯತಕ್ಕಂಥ ವ್ಯವಹಾರ ನೆರಮನೆಗೆ ಗೊತ್ತಿರೋದಿಲ್ಲ. ಹಾ, ಒಂದೊಂದು ಬ್ರಹ್ಮಾಂಡದ ತ್ರಿಮೂರ್ತಿಗಳದಾರ, ಬಹಳ ಬಲಾಢ್ಯವಂತರು, ಶಕ್ತಿವಂತರು. 100 ಮುಖದ ಬ್ರಹ್ಮರು, 100 ಮುಖದ ವಿಷ್ಣು, 100 ಮುಖದ ಶಿವರು, 1000 ಮುಖದ ರುದ್ರರು, 1000 ಮುಖದ ಶಿವರು, 1000 ಮುಖದ ಏನಪ್ಪಾ ಅಂತ ಬ್ರಹ್ಮ ವಿಷ್ಣುವರು ಒಂದೊಂದು ಬ್ರಹ್ಮಾಂಡಕ್ಕದಾರೆ. ಆದ್ರೆ ಒಂದು ಬ್ರಹ್ಮಾಂಡ ಸುದ್ದಿ ಇನ್ನೊಂದು ಬ್ರಹ್ಮಾಂಡಕ್ಕೆ ಗೊತ್ತಿಲ್ಲ. ಹಾಗೆ ಎಲ್ಲವನ್ನ ಸೃಷ್ಟಿ ಮಾಡಿದ್ಲು, ಎಲ್ಲವನ್ನ ಅಧಿಕಾರ ಕೊಟ್ಟಿದ್ಲು. ಈ ಬ್ರಹ್ಮಾಂಡದ ಅಧಿಕಾರಿಗಳನ್ನ ಮಾಡಿದ್ದು ತ್ರಿಮೂರ್ತಿಗಳನ್ನ. ನಿಮ್ಗೆ ಗೊತ್ತೈತ್ರಿ, ಮೊನ್ನೆ ದಿವಸ ಎಲ್ಲ ಕೇಳಿರಿ. ತ್ರಿಮೂರ್ತಿಗಳನ್ನ ಹುಟ್ಟಿಸಿದ್ಲು ತಾಯಿ. ಹುಟ್ಟಿಸಿ ಮಾಯಾಗಿ ಹೋಗ್ಬಿಟ್ಲು. ಇವು ತಾಯಿಗಾಗಿ ಹಂಬಲಿಸಿದ್ವು ತ್ರಿಮೂರ್ತಿಗಳು. ನಾವೇನು ಪಾಪ ಮಾಡಿದೀವಿ, ನಾವೇನು ಅಪರಾಧಗಳನ್ನ ಮಾಡಿದೀವಿ ಅಂತ ತಿಳ್ಕೊಂಡು ತಾಯಿ ನಮ್ಮನ್ನ ಹಡೆದು ಪರದೇಶಿ ಮಾಡಿ ಹೋದ್ಲು.
ಹಾಗಾಗಿ ತಾಯಿಗಾಗಿ ಅಳ್ಳಿಕ್ಕೆ ಪ್ರಾರಂಭ ಮಾಡಿದ್ರು, ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಹುಡುಕ್ಲಾರದ ಜಾಗಾನೇ ಉಳಿಲಿಲ್ಲ, ಸ್ಥಳಗಳೇ ಉಳಿಲಿಲ್ಲ, ವಸ್ತುಗಳೇ ಉಳಿಲಿಲ್ಲ. ಎಲ್ಲ ಕಡೆ ತಿರುಗಾಡಿದ್ರು, ಎಲ್ಲ ಕಡೆ ತಿರುಗಾಡಿದ್ರು ದೇವಿಗಾಗಿ, ತಾಯಿಗಾಗಿ. ಯವ್ವ, ಮನಿಯೊಳಗ ನಿಮ್ಮ ಮಕ್ಕಳು ತಾಯಿ ತಂದೆ ಕಾಣದೇ ಇದ್ರು ಅಂತಂದ್ರ ಯಾರ ಗಪ್ಪ ಕುಂಡಿಸಿದ್ರು, ಯಾರ ರಮಿಸಿದ್ರು ಹಠ ಬಿಡುದಿಲ್ರಿ ಅವು. ಅಳ್ಳಕ್ ಪ್ರಾರಂಭ. ನಮ್ಮವ್ವ ಒಮ್ಮೆ ಬಾಯಿ ತೆಗೆದು ಅಂದ್ರೆ ಹುಡುಗರು ತಾಯಿ ಬಂದು ಮುಂದೆ ನಿಂದಿರ್ತಕ್ಕ ಅಳುದು ನಿಲ್ಸಂಗ ಇಲ್ರಿ ಅವು. ಬೇಕಾದ ಕೊಂಡು ಕೊಡ್ರಿ ಅಂಗಡಿಯಾಗಿರೋ ಸಾಮಾನುಗಳನ್ನು, ವಸ್ತುಗಳನ್ನು ತಿನ್ಲಿಕ್ಕೆ. ಬಿಸ್ಕೆಟ್ ಕೊಂಡು ಕೊಡ್ರಿ, ಪೇಪರ್ ಮೊಟ್ಟೆ ಕೊಂಡು ಕೊಡ್ರಿ, ಬೇಕಾದ ಆಟೋನ ಸಾಮಾನುಗಳನ್ನು ಕೊಡ್ರಿ. ಹುಡುಗರು ಶಾಂತ ಆಗುದಿಲ್ಲ. ಹಂಗ ಇವ್ರಿಗೇನೂ ಕೊರತೆ ಇದ್ದಿಲ್ಲ, ತಿನ್ನಾಕ ಕೊರತೆ ಇದ್ದಿಲ್ಲ, ಉಳ್ಳಾಕ ಕೊರತೆ, ಸಕಲ ಎಲ್ಲವನ್ನು ಸೃಷ್ಟಿ ಮಾಡಿದ್ಲು. ಆದ್ರ ತಾಯಿಗಾಗಿ ಹಂಬಲಿಸ್ತಾ ಇದ್ರು ದೇವತೆಗಳು, ತ್ರಿಮೂರ್ತಿಗಳು. ಹುಡುಕಿದ್ರು ಹುಡುಕಿದ್ರು, ಎಲ್ಲಿ ಹುಡುಕಿದ್ರು ಸಿಗಲಿಲ್ಲ. ಕೊನೆಗೆ ಅಳ್ಕೋತ ಒಂದು ಜಾಗದ ಕೂತ್ರು. ಅಳ್ತಾ ಕೂತಿರ್ತಕ್ಕಂಥ ಸಂದರ್ಭದೊಳಗ ಈ ಆಕಾಶವೇ ಅವ್ರಿಗೆ ಮಾರ್ಗದರ್ಶನವನ್ನು ಕೊಡ್ತದೆ. ನೋಡ್ರಿ ತ್ರಿಮೂರ್ತಿಗಳೇ, ನೀವು ಅಳ್ಕೋತ ಕೂತ್ರ ತಾಯಿಯನ್ನು ನೀವು ಹೊರಗೆ ಹುಡುಕಾಡಿದ್ರ, ನೀವು ಎಷ್ಟು ಜನ್ಮಗಳನ್ನ ಎತ್ತಿದ್ರು, ಎಷ್ಟು ಕಲ್ಪಗಳ ತಿರುಗಿ ಹೋದ್ರು, ಇವು ನಾಲ್ಕು ಯುಗಗಳು ಎಷ್ಟೋ ವರ್ಷ 71,000 ತಿರುಗಿದಾಗ ಒಂದು ಮಹಾಯುಗ ಆಕತಿ ಅಂತ ಹೇಳ್ತಾರೆ. ಅಷ್ಟು ತಿರುಗಿ ಹೋದ್ರು ನಿಮ್ಮ ತಾಯಿ ಸಿಗುದಿಲ್ಲ. ಯಾಕೆ? ಆಕೆ ಹೊರಗ ಕಣ್ಣಿಗೆ ಕಾಮಡೆ ರೂಪಳಲ್ಲ, ಕೈಗಡೆ ಸಿಗೋಡೆ ದೇಹಿ ಅಲ್ಲ, ಆಕೆ ಕಣ್ಣಿಗೆ ಕಾಣುವುದಲ್ಲ, ಕೈಗೆ ಸಿಗಕ್ಕೆಲ್ಲ. ಅದು ನಿರ್ಗುಣವಾಗಿರ್ತಕ್ಕಂಥ ಆಕಾರರಹಿತವಾಗಿರ್ತಕ್ಕಂಥ ಪರವಸ್ತು. ನೀವು ಹೊರಗೆ ಎಷ್ಟು ಜನ್ಮ ಹುಡುಕಾಡಿದ್ರು ದೇವರು ಸಿಗುವುದಿಲ್ಲ. ದೇವರು ಸಿಗಬೇಕಾಗಿತ್ತು ಅಂದ್ರೆ ತನ್ನೊಳಗ ತಾವು ಹುಡುಕ್ಬೇಕಾಗಿತ್ತು. ತನ್ನಲ್ಲಿ ಹಾನು ತಾನೋಡಿಲ್ಲ, ಎಲ್ಲೆಲ್ಲಿ ಹುಡುಕಿ ಆಡಿದರಿಲ್ಲ. ಹೇಳಿ, ತನ್ನೊಳಗೆ ಪರಮಾತ್ಮ, ಪರಮೇಶ್ವರಿ, ಚಿಚ್ಚಕ್ತಿ, ಪರಾಶಕ್ತಿ, ಪಂಚಕೋಶದ ಒಳಗಡೆ, ಆನಂದಮಯ ಕೋಶದ ಒಳಗಡೆ ದೇವಿ ಸ್ವಯಂ ಪ್ರಕಾಶ ರೂಪದಿಂದ ಬೆಳಗಲಾಗ್ತಾಳ. ಆಕಿ ಚಿಚ್ಚಕ್ತಿ ಅಂದ್ರು, ಪರಾಶಕ್ತಿ ಅಂದ್ರು. ಚಿಚ್ಚಕ್ತಿ ಯಾಕೆ ಕರೆದ್ರಿ? ಚಿತ್ ಚಿತ್ ಶಕ್ತಿ. ಚಿತ್ ಅಂದ್ರ ಅರಿವುಳ್ಳದ್ದು. ಪರಬ್ರಹ್ಮನಿಗೆ ನಾನಾ ತರ ನಾಮಗಳದಾವ. ಅರಿವು, ಪ್ರಜ್ಞಾ, ಬೃಹತ್ ವ್ಯಾಪಕವಾಗಿರ್ತಕ್ಕಂಥದ್ದು, ಪರಿಪೂರ್ಣವಾಗಿರ್ತಕ್ಕಂಥದ್ದು, ಸತ್ತು ಚಿತ್ತು ನಿತ್ಯ ಆನಂದ ಪರಿಪೂರ್ಣವಾಗಿರ್ತಕ್ಕಂಥದ್ದು ಲಕ್ಷಣಗಳದಾವ. ದೇವಿ ಅಂತಂದ್ರ ಪರಬ್ರಹ್ಮ ಸ್ವರೂಪಳು.
ಆಕೆಗಾಗಿ ಹಂಬಲಿಸಿದರು. ಆಕಾಶವಾಣಿ ಆಯ್ತು, ಆಕಾಶ ಮಾರ್ಗದರ್ಶನ ಮಾಡಿತು. ಆಕಾಶದ ಮಾತನ್ನ ಕೇಳಿ ಒಂದು ಸ್ಥಳದೊಳಗೆ ತಪಸ್ಸನ್ನ ಆಚರಿಸಲು ಪ್ರಾರಂಭ ಮಾಡಿದರು. ಹೊರಗ ಬಾಹ್ಯ ವೃತ್ತಿಯಲ್ಲಿ ಹರಿಯತಕ್ಕಂಥ ವೃತ್ತಿಗಳನ್ನ ಅಂತರ್ಮುಖ ಮಾಡಿದರು. ಸದಾ ದೇವಿಯ ರೂಪವನ್ನ ಮನಸ್ಸಿನಲ್ಲಿ ಧ್ಯಾನಿಸಲಿಕ್ಕೆ ಪ್ರಾರಂಭ ಮಾಡಿದರು. ಆಕೆ ರೂಪವನ್ನ, ಮೈ ಮೇಲೆ ಹಾಕೊಂಡಿರ್ತಕ್ಕಂಥ ಒಡೆ ವಸ್ತುಗಳನ್ನ ಇಲ್ಲಿ ಆಕಾಶ ಹೇಳ್ತಾರೆ, ಹಿಂಗ ರೂಪ ಧ್ಯಾನ ಮಾಡ್ರಿ, ದೇವಿನ ಪ್ರತ್ಯಕ್ಷ ಕಾಳುವಂತ ತಿಳ್ಕೊಂಡು ಕೂತ್ರು. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಯುಗ ಯುಗ ಪರಂತರ ಕೂತ್ರು. ಎಷ್ಟೇ ಯುಗಗಳ ಪರ್ಯಂತರ ಕೂತ್ರು ದೇವಿ ದರ್ಶನ ಆಗಲೇ ಇಲ್ಲ. ಕೊನೆಗೆ ಅವರು ಎದ್ರು, ಆಕಾಶ ಸುಳ್ಳು ಹೇಳಿ ನಮಗ್ ಮೋಸ ಮಾಡ್ತಾ ಆಕಾಶ. ಈ ಆಕಾಶದ ಮಾತನ್ನ ಕೇಳಿ ಬಹಳ ದಿನಗಳವರೆಗೆ ನಾವು ದೇವಿ ತಪಸ್ಸಿಗೆ ಕೂತೀವಿ, ದೇವಿ ದರ್ಶನ ಆಗ್ಲಿಲ್ಲ, ಈ ಆಕಾಶ ನಮಗೆ ಸುಳ್ಳು ಹೇಳ್ತು ಅಂತ ತಿಳ್ಕೊಂಡು ಮತ್ತೆ ಅಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಆಕಾಶ ಹೇಳ್ತದ, ತ್ರಿಮೂರ್ತಿಗಳೇ, ಇನ್ನೇನು ಬಹಳ ದಿನ ಇಲ್ಲ, ಇನ್ನೊಂದು ತುಸು ದಿನ ಬಂದಕ್ಕೆ ಟೈಮ್ ದೇವಿ ಸಾಕ್ಷಾತ್ಕಾರ ಆಗ್ತಾಳ, ಇನ್ನು ತುಸು ದಿನ ನೀವು ತಪಸ್ಸನ್ನ ಮಾಡ್ರಿ ಅಂತ ತಿಳ್ಕೊಂಡು ಯಾವಾಗ ಆಕಾಶವಾಣಿ ಆಯ್ತು ಮತ್ತೆ ತಪಸ್ಸಿಗೆ ಕೂತ್ರು. ಮತ್ತೆ ತಪಸ್ಸಿಗೆ ಕೂತ್ರು. ಶುಭ ಚಿಹ್ನೆಗಳಾಗಲಿಕ್ಕೆ ಪ್ರಾರಂಭ ಆದವು. ಬಲಗಣ್ಣ ಹಾರ್ಲಿಕ್ಕೆ ಪ್ರಾರಂಭ ಆಯ್ತು, ಬಲಭುಜ ಹಾರ್ಲಿಕ್ಕೆ ಪ್ರಾರಂಭ ಆಯ್ತು. ಯವ್ವ ಶರಣರ ನೀವು ಹತ್ತೀರಿ, ಬಲಗಣ್ಣ ಹಾರ್ಲಾಯ್ತು ಅಂದ್ರ ಏನೋ ಸ್ವಲ್ಪ ಮುಂದೆ ಚಲೋ ಕಾಣಿಸುತ್ತೆ ಶಕುನ ಅನ್ನಂಗಿಲ್ಲ. ಬಲಗಣ್ಣ ಹಾರ್ಲಾಯ್ತು, ಬಲಭುಜ ಹಾರ್ಲಾಯ್ತು, ಶಕುನಗಳು ಚಲೋ. ಅದ ಹೆಣ್ಮಕ್ಳಿಗೆ ಹಾರ್ಬೇಕ್ರಿ ಬಲಗಣ್ಣ, ಎಡಗಣ್ಣ ಎಡಭುಜ ಅವ್ರಿಗೆ ಚಲೋ. ಇವ್ರು ನಮ್ಮ ಕಂಪನಿಗೆ ಏನೈತ್ರಿ, ಬಲಗಣ್ಣ ಬಲಭುಜ ಹಾರ್ಬೇಕು. ಇವ್ರು ಎಡಭುಜ ಎಡಗಣ್ಣ ಹಾರ್ಲ ಆಯ್ತು, ಯಾಕೋಪ ಎಡಗಣ್ಣ ಹೊಡ್ಕೊಲ ಆಯ್ತು, ಮುಂದೆ ಏನಾಯ್ತು ಏನು ಶಕುನದ ಅಯ್ಯಪ್ಪ ಶುಭ ಚಿಹ್ನೆಗಳ ಮೇಲೆ ನಾವು ಮುಂದಿನ ಕಂಡು ಹಿಡಿತೀವಿ. ಹಾಗ ಅವ್ರಿಗೆ ಏನಾಲ ಆಯ್ತು ಅಂತ ಕೇಳಿದ್ರೆ ಬಲಭುಜ ಬಲಗಣ್ಣ ಹಾರ್ಲಿಕ್ಕೆ ಪ್ರಾರಂಭ ಆಯ್ತು. ದೇವಿ ಇವರ ತಪಸ್ಸ ದೇವಿಗೆ ತಲುಪಿತು. ದೇವಿ ಹಿಂಗ ತನ್ನನ್ನ ತಾ ಬೇಕೋತಾಳ, ಮಕ್ಕಳನ್ನ ಹಡದು ಅದ್ರ ಜೋಪಾನ ಹೆಂಗದು, ಏನ್ ಉಂಡು ಏನ್ ತಿಂದು ಹೆಂಗ ಜೋಪಾನ ಅದು ಹೆಂಗ ಬೆಳೆದು ಲಕ್ಷ್ಯ ಕೊಡ್ಲಾರ್ದ ನನ್ನ ಮಕ್ಕಳನ್ನ ಏನಪ್ಪಾ ಅಂತ ಕೇಳಿದ್ರ ಭೂಮಿ ಮೇಲೆ ಬಿಟ್ಟು ನಾ ಇಲ್ಲಿ ಬಂದು ಕೂತ್ನಲ್ಲ. ವೇದಗಳು ಹೇಳ್ತಾವ, ಪುರಾಣಗಳು ಹೇಳ್ತಾವ, ದಯಾಮಯಿ ಕರುಣಾಮಯಿ, ಸಮಸ್ತ ನಂಬಿದ ಭಕ್ತರು ಎಂದೂ ಕೈ ಬಿಡೋದಿಲ್ಲ, ಕರುಣೆಯ ಸಾಗರ ಅಂತ ವೇದಗಳು ಕೂಗಿ ಹೇಳ್ತಾವ, ಶ್ರುತಿಗಳು ಹೇಳ್ತಾವ, ಸ್ಮೃತಿಗಳು ಹೇಳ್ತಾವ, ಪುರಾಣಗಳು ಹೇಳ್ತಾವ, ಉಪನಿಷತ್ಗಳು ಹೇಳ್ತಾವ. ಆದ್ರ ನನ್ನೇನು ಜನ ದಯಾಳು ಕರುಣಾಮಯಿ ಅಂತ ಕರಿತಾರ, ನಾನು ದಯಾಮಯಿ ಅಲ್ಲ, ಕರುಣಾಮಯಿ ಅಲ್ಲ, ನಾನು ಕಟುಕುಳು ಅಂತ ತಿಳ್ಕೊಂಡು ತನ್ನನ್ನೇ ತಾ ಬೇಕೋಲಿಕ್ಕೆ ಪ್ರಾರಂಭ.
ಮಕ್ಕಳನ್ನ ಕಾಣಬೇಕು ಅಂತಕ್ಕಂಥ ಹಂಬಲ ಉಂಟಾಯ್ತು. ತಾಯಿ ಓಡೋಡಿ ಬರ್ಲಿಕ್ಕೆ ಪ್ರಾರಂಭ ಮಾಡಿದ್ಲು. ರಾಜರಾಜೇಶ್ವರಿ ಅಂತ ನಾಮ. ಯಾಕೆ ರಾಜೇಶ್ವರಿ ಅಂತ ನಾಮ ರೀ? ಸಕಲ ರಾಜರು ಒಡೆಯಳಾಗಿರ್ತಕ್ಕಂಥಕ್ಕೆ, ಸಕಲ ದೇವಾನು ದೇವತೆಗಳು ಒಡೆಯಳಾಗಿರ್ತಕ್ಕಂಥ ಪರಮೇಶ್ವರಿ. ಆಕೆ ಹೆಂಗ ಬರ್ತಿದ್ಲು? ಮಕ್ಕಳನ್ನ ಕಾಣ್ಲಕ್ಕ ವರ್ಣನ ಮಾಡಿದ. ಸುತ್ತು ಕಟ್ಟು ಎಲ್ಲ ಏನ್ ಅಖಿಲಾಂಡ ಕೋಟಿ ಬ್ರಹ್ಮಾಂಡ, ಒಂದೊಂದು ಬ್ರಹ್ಮಾಂಡಕ ದೇವತೆಗಳದಾರ ತ್ರಿಮೂರ್ತಿಗಳು, ಅಷ್ಟ ದಿಕ್ಪಾಲಕರು ಏನ್ರಿ, ಎಲ್ಲ ವೇದ ಶಾಸ್ತ್ರ ಪುರಾಣಗಳು, ಅಣಿಮಾದಿ ಅಷ್ಟ ಸಿದ್ಧಿಗಳು ಎಲ್ಲರೂ ಸೈಡ್ ನಿಂತಿದ್ರು. ದೇವಿಯ ಬರ್ತಕ್ಕಂಥದ್ದನ್ನೆಲ್ಲ ಜೈಘೋಷಣೆಯನ್ನು ಮಾಡ್ತಾರೆ. ಹೂಗಳನ್ನು ಒಗಿತಾ ಇದ್ರು, ಪತ್ರಗಳನ್ನ ಏರಿಸ್ತಾ ಇದ್ರು, ಜೈಘೋಷಣೆಯನ್ನು ಮಾಡ್ತಾ ಇದ್ರು. ಅಣಿಮಾದಿ ಅಷ್ಟ ಸಿದ್ಧಿಗಳೆಲ್ಲ ತಲಬಾಗಿ ನಿಂದಿರ್ತಾ ಇದ್ದು. ಸಕಲ ಸಾವಿರ ಮುಖದ ರುದ್ರರು, ಸಾವಿರ ಮುಖದ ವಿಷ್ಣು, ಸಾವಿರ ಮುಖದ ಬ್ರಹ್ಮ, 100 ಮುಖದ ಮೋರೆ ಬ್ರಹ್ಮರು, 100 ಮುಖದ ವಿಷ್ಣು, ಎಲ್ಲ ಒಂದೊಂದು ಬ್ರಹ್ಮಾಂಡಕ ಅವರ ಅಧಿಪತಿಗಳ. ಅವರೆಲ್ಲರೂ ಸಾಲಾಗಿ ನಿಂತಿದ್ರು. ದೇವಿ ತನ್ನ ಮಕ್ಕಳನ್ನ ಕಾಣ್ಲಿಕ್ಕೆ ಹೆಂಗ ಬರ್ತಿದ್ಲು ಅಂತಂದ್ರೆ ಮೈಯೆಲ್ಲ ಬೆವತಿತ್ತು, ಮೈ ಮೇಲೆ ಒಡವೆಗಳೆಲ್ಲ ಹಿಂದ್ ಹಾರ್ತಿತ್ತು, ಶರಗ್ ಹಿಂದ್ ಹಾರ್ತಿತ್ತು, ಎಲ್ಲ ಗ್ವಾಳೆ ಮಾಡಿ ಹಿಂಗ್ ಮುದುಡ್ ಹಿಡ್ಕೊಂಡು ಓಡ್ಕೋತ ಬರ್ತಾಳ ತಾಯಿ. ಆಕಾಶವಾಗಿತ್ತು. ತ್ರಿಮೂರ್ತಿಗಳೇ, ಇನ್ನೇ ನೀವು ಚಿಂತಿ ಬಿಡ್ರಿ, ದೇವಿ ಬರ್ಲಾ ಹತ್ತಾಳ, ನಿಮ್ಮ ದರ್ಶನ ಕೊಡ್ತಾ ಅಂತ ಆಕಾಶ ಹೇಳ್ತು. ಇವ್ರಿಗೆ ಆನಂದ ಆಯ್ತು. ದೇವಿ ಪ್ರತ್ಯಕ್ಷ. ದೇವಿ ಪ್ರತ್ಯಕ್ಷ ಆಗಿ ತನ್ನ ಮಕ್ಕಳನ್ನ ಎಬ್ಬಿಸ್ತಾಳ. ಏಳ್ರಿ ಮಕ್ಕಳರ, ನಿಮ್ಮನ್ನು ಬಹಳ ಬಳಲಿಸಿದ್ನಿ, ಬಹಳ ದುಃಖಕ್ಕೀಡು ಮಾಡಿದ್ನಿ. ವೇದಗಳು ಪುರಾಣಗಳು ಹೊಗಳ್ತಾವ ದಯಾಮಯಿ ಕರುಣಾಮಯಿ ತಿಳ್ಕೊಂಡು, ನಾನು ದಯಾಮಯಿ ಅಲ್ಲ, ಕರುಣಾಮಯಿ ಅಲ್ಲ, ನಾನು ಕಟಕಳು ನಿರ್ದಯಿ ಅಂತ ತಿಳ್ಕೊಂಡು ತನ್ನನ್ನೇ ತಾನು ಬೈಕೊಲಿಕ್ಕೆ ಪ್ರಾರಂಭ ಮಾಡಿದ. ಮಕ್ಕಳ ಮುಂದೆ ಮಕ್ಕಳು ಆ ಮುದ್ದು ಮೂರ್ತಿಯನ್ನು ನೋಡಿ, ನಿರ್ಗುಣ ಪರಮಾತ್ಮನನ್ನ ನೋಡಿ, ಪರಮೇಶ್ವರಿಯನ್ನ ನೋಡಿ ಮೂರ್ಛೆ ಹೋಗಿ ಬೀಳ ಹತ್ರರು. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರ್ಛೆ ಹೋಗಿ ಬೀಳ. ಮತ್ತೆ ಸುಧಾರಿಸಿಕೊಂಡು ಎದ್ದು ತಾಯಿ ಪಾದಗಳನ್ನ ಹಿಡಿದು ತಾಯಿಯನ್ನು ನೋಡಿ ಕಣ್ತುಂಬ ಏನಪ್ಪಾ ತುಂಬಿಕೊಂಡು ಅಳಲಿಕ್ಕೆ ಪ್ರಾರಂಭ ಮಾಡಿದ. ಆನಂದದಿಂದ ಕಣ್ಣಾಗಿನ ನೀರು ಹೋಲ. ತಾಯಿ ಜನ್ಮದಾಗ ಕಾಣ್ತಿದ್ದೀವೋ ಇಲ್ಲೋ ಅಂತಕ್ಕಂಥ ಭಯ ಉಂಟಾಗಿತ್ತು. ತಾಯಿ ನಿನ್ನ ದರ್ಶನ ಆತು, ಇನ್ನು ನಮ್ಮ ಭಾಗ್ಯಕ್ಕೆ ಏನು ಹೇಳಿ ಏನು ಕೊನೆ. ಹೌದಪ್ಪ, ನಿಮ್ಮನ್ನ ಬಳಲಿಸಿದ್ನಿ, ನಿಮ್ಮ ದುಃಖಕ್ಕೆ ಈಡು ಮಾಡಿದ್ನಿ, ನಾನು ಪಾಪಿ, ನಾನು ನೀಚಳು, ನಾನು ತನ್ನಂಥ ಬೈಕೊಲಿಕ್ಕೆ ಪ್ರಾರಂಭ ಮಾಡಿದ್ದು. ಬೈಕೊಂಡ ಮ್ಯಾಲ ಅವರನ್ನ ತೊಡಿ ಮೇಲೆ ಮಲಗಿಸಿ ಕೈಯಿಂದ ನವರಿಸಿ ಏನಪ್ಪಾ ಅಂತ ಕೇಳಿ ಸಮಾಧಾನಗಳನ್ನು ಹೇಳಿ ತಾಯಿ ಅವ್ರಿಗೆ ಕೇಳ್ತಾರೆ, ಏನ್ ನಿಮ್ಗೆ ವರ ಬೇಕು ಕೇಳು, ಏನು ವರ ಬೇಕು ಕೇಳುವಂತ ತಾಯಿ ಹೇಳಿದಾಗ ತ್ರಿಮೂರ್ತಿಗಳಂತಾರ, ತಾಯಿ ನಿನ್ನ ಬಿಟ್ಟು ಇನ್ಯಾವ ವರ ಬೇಕು ನನಗೆ? ಯಾವ ವರಗಳು ಬೇಡ. ಕೈಯಾಗಿನ ವಜ್ರವನ್ನು ಒಗದು ಯಾರ ಕಾದದ ಚೂರನ್ನ ಬಯಸ್ತಾರೇನ್ರಿ?
ತಾಯಿಯ ಬಿಟ್ಟ ಪರಮೇಶ್ವರನನ್ನ ಪರಮಾತ್ಮನ ಬಿಟ್ಟು ವರಗಳನ್ನು ಬೇಡ್ತಕ್ಕಂಥವ್ರು ಕೈಯಾಗಿ ಉಂಡಿ ಒಗೆದು ಕೈ ಒಣ ಕೈ ನಕ್ಕೊಂಡಂಗ. ತಾಯಿಯನ್ನ ದೇವಿಯನ್ನ ಬೇಡಿದ್ರೆ ಸಾಕು, ನಿಮಗೆ ಏನ್ ಬೇಕೋ ನಿಮಗೆಲ್ಲ ಪ್ರಾಪ್ತಿ ಐತಿ. ಆದ್ರ ನಾವ್ ಏನ್ ಮಾಡ್ತೀವಿ, ಮನುಷ್ಯನ ಸ್ವಭಾವ, ದೇವರ ನೀ ಯಾರಿಗೆ ಬೇಕಾ, ನಮಗೇನ್ ಬೇಕಾ, ನೀ ಕೊಡ್ತಕ್ಕಂಥ ವಸ್ತು ಅಟ್ಟೆ ಬೇಕು. ನಾವು ಬೆಳ್ಳಿ ಕೊಡು, ಬಂಗಾರ ಕೊಡು, ರೊಕ್ಕ ಕೊಡು, ಹೊಲ ಕೊಡು, ಮನಿ ಕೊಡು, ಅಧಿಕಾರ ಕೊಡು, ಅಂತಸ್ತು ಕೊಡು, ಐಶ್ವರ್ಯ ಕೊಡು, ಕೊಡ್ತಾಳೆ ಇಲ್ಲ ನೀವು ಬೇಡಿದ್ದನ್ನ ಕೊಡ್ತಾಳೆ. ನೀವು ಸಕಾಮನ ಬುದ್ಧಿಯನ್ನ ಮಾಡ್ರ ವಸ್ತುಗಳನ್ನ ಕೊಡ್ತಾಳೆ, ಬೇಡಿದ್ದನ್ನ ಕೊಡ್ತಾಳೆ. ನೀವು ನಿಷ್ಕಾಮ ಬುದ್ಧಿಯಿಂದ ಭಕ್ತಿಯನ್ನು ಮಾಡಿದರೆ ದೇವಿ ನಿಮ್ಮ ಮನಸ್ಸನ್ನ ಪವಿತ್ರನಾಗಿ ಮಾಡಿ ಜ್ಞಾನವನ್ನು ಕೊಟ್ಟು ನಿಮ್ಮನ್ನ ಅತ್ಯಂತ ಸಾಕಷ್ಟು ಸುಖವನ್ನು ಕೊಡ್ತಾಳ, ಮೋಕ್ಷ ಸುಖವನ್ನು ಕೊಡ್ತಾಳ. ಮೋಕ್ಷ ಸುಖ ಯಾರಿಗೆ ಬೇಕಾಗಿತ್ರಿ? ಎಷ್ಟು ಜನ್ಮಗಳು ಬರ್ತಾವ, ಆದ್ರೆ ಪ್ರತಿ ಜನ್ಮದಲ್ಲಿ ಎದಕ್ಕೂ ಕೊರತೆ ಇರಬಾರ್ದು, ರೋಗ ರುಜಿನಾದಿಗಳು ಬರಬಾರ್ದು, ನಮಗ್ ಮುಪ್ಪು ಬರಬಾರ್ದು. ಹೌದಿಲ್ರಿ? ಎಲ್ಲ ರಾಶಿ ಏನೈತ್ರಿ? ವಯಸ್ಸು ಆಗಬಾರ್ದು ನಮಗ. ಹೀಗ್ ವಯಸ್ಸಾಯ್ತು, ಒಂದ ಬಿಳ್ಕುದ್ಲಾಗಿತ್ತು ಅಂದ್ರ ತಿರುಗಿ ಮುರುಗಿ ಕಣ್ಣು ಮಾಡಿ ಹೋಗುದು, ಅವ್ವ ಇಲ್ಲೊಂದ ಬಿಳ್ಕುದ್ಲಾಗೈತಿ. ಉಳಿದಿಷ್ಟೆಲ್ಲ ಸಿದ್ದೇಶ್ವರ ಹೇಳ್ತಾರೆ ಅವ್ರು, ಇಷ್ಟೆಲ್ಲ ಕರಿ ಕೂದ್ಲದ ಬಿಟ್ಟರು ಒಂದ ಕೂದ್ಲಾಗೈತಿ, ಒಂದ್ ಕೂದ್ಲ ಚಿಂತೆ. ಹೆಂಗ ಮನುಷ್ಯನ ಸ್ವಭಾವ. ಇಷ್ಟೆಲ್ಲ ಬೇಕಾಗಿತ್ತು ಅಂದ್ರೆ ತಾಯಿನ ಕುರಿತು ಸ್ಮರಣೆ ಮಾಡಿರಿ, ನಿಮಗೆ ಏನ್ ಬೇಡವ್ರು ಬೇಡಿದೆಲ್ಲ ಕೊಡ್ತಾರೆ. ಹಂಗ ತ್ರಿಮೂರ್ತಿಗಳು ಹೇಳ್ತಾಳೆ, ಏನ್ ಬೇಡ್ರಿ ಬೇಡ ವರವನ್ನ ಕೊಡ್ತಾರೆ ಅಂದಾಗ ತ್ರಿಮೂರ್ತಿಗಳು ಹೇಳ್ತಾರೆ, ತಾಯಿ ನೀ ಇಷ್ಟು ದಿವಸ ನಮ್ಮನ್ನು ಬಿಟ್ಟು ಅಗಲಿದ್ದೇ ದೊಡ್ಡ ಪಾಪ, ಏನಪ್ಪಾ ಅಂತ ನಾವು ದುಃಖಕ್ಕೀಡಾಗಿದ್ದೀವಿ. ನಿನ್ನ ಬಿಟ್ಟು ವರ ನಮಗೇನ್ ಬೇಕಾಗಿಲ್ಲ, ನೀನೇ ಸಿಕ್ಕಿದೆ ಸಾಕಿದೆ ಒಂದು ದೊಡ್ಡ ವರ ನಮಗ. ನಿನ್ನ ಬಿಟ್ಟ ಇನ್ಯಾವ ವರಗಳು ನಮಗ್ ಬ್ಯಾಡ, ಸದಾ ನೀ ನಮ್ಮ ಜೊತೆ ಇದ್ರೆ ಅದೇ ಸಾಕದೇ ಒಂದು ದೊಡ್ಡ ವರ. ತಾಯಿ ಅಂದು ಇಲ್ಲಪ್ಪ ಇರ್ತನು, ನಿಮ್ಮ ಜೊತೆಗೇನೆ ಇರ್ತನೆ, ಆದ್ರ ನಿಮಗ್ ವರ ಕೊಟ್ಟ ಅದನ್ನ ರಕ್ಷಣೆ ಮಾಡ್ತಾ ನಿಮ್ ಶಕ್ತಿ ಸಾಮರ್ಥ್ಯವನ್ನು ಕೊಟ್ಟು ನಿಮ್ಮ ಜೊತೆ ಇರ್ತಂತ ತಿಳ್ಕೊಂಡು ತಾಯಿ ಹೇಳಿದಾಗ ಇವ್ರು ವರ ವಾಲ್ನಂದ್ರು ತಾಯಿ ಕೇಳಿಲ್ಲ, ವರವನ್ನ ಕೊಡ್ತಾರ. ಏನು ವರ ಕೊಟ್ಟು ಅಂತ ಕೇಳಿದ್ರೆ, ಈ ಬ್ರಹ್ಮಾಂಡಕ್ಕೆ ನೀವು 3 ಮಂದಿ ಅಧಿಕಾರಿಗಳಾಗ್ರಿ, ಒಡೆಯರಾಗ್ರಿ. ಅವಾಗ ಅವರ ತಾಯಿ, ಈ ಬ್ರಹ್ಮಾಂಡಕ್ಕೆ ಒಡೆಯರಾಗ್ಲಕ್ಕ ನಮ್ಮಂತೆ ಯಾವ ಶಕ್ತಿ ಸಾಮರ್ಥ್ಯ ಇಲ್ಲ, ಇದು ಸಲುಹು ಶಕ್ತಿ ಸಾಮರ್ಥ್ಯ ಇಲ್ಲ, ಹುಟ್ಟಿಸು ಶಕ್ತಿ ಸಾಮರ್ಥ್ಯ ಇಲ್ಲ, ಸಂಹಾರ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಇಲ್ಲ, ನಮಗೆ ಇಂಥದ್ದೇನು ಕೊಡಬೇಡ ತಾಯಿ, ನೀವು ಒಬ್ಬಕ್ಕೆ ನಮ್ಮ ಜೊತೆ ಇದ್ರೆ ಸಾಕು. ಅವಾಗ ದೇವಿ ಹೇಳ್ತಾಳೆ, ನಿಮ್ಗೆ ಯಾವ ಸಾಮರ್ಥ್ಯ ಇಲ್ಲ ನನಗೆ ಗೊತ್ತು, ಆದ್ರ ಈ ತ್ರಿಮೂರ್ತಿಗಳ ಮುಖಾಂತರ ಎಲ್ಲವನ್ನ ಮಾಡಕ್ಕೆ ನಾನೇ, ಜಗತ್ತನ್ನು ಹುಟ್ಟಿಸುವಕ್ಕೆ ನಾನೇ, ಜೀವಿಗಳನ್ನು ಹುಟ್ಟಿಸುವಕ್ಕೆ ನಾನೇ, ಅವನ ಹೊಟ್ಟಿಗೆ ಹಾಕುವಕ್ಕೆ ನಾನೇ, ಅವರನ್ನು ಸಂಹಾರದ ಕಾರ್ಯವನ್ನು ಮಾಡತಕ್ಕಂತಕ್ಕೆ ನಾನೇ, ಎಲ್ಲವನ್ನ ನಾನೇ ಮಾಡಕ್ಕೆ ನಿಮ್ಮಂತೆ ಯಾವ ಸಾಮರ್ಥ್ಯ ಇಲ್ಲ. ಕೇವಲ ನೀವು ಮುಂದೆ ನೆಪ ಮಾತ್ರ, ನೀವು ನೆಪ ಮಾತ್ರ, ಎಲ್ಲ ಮಾಡಕ್ಕೆ ನಾನೇ. ನಮಗೆ ನಿಮಗೆ ಯಾವ ಭೇದ ಇಲ್ಲ. ಸಮಸ್ತ ನಿಮ್ಮ ಶಕ್ತಿ ಸಾಮರ್ಥ್ಯ ಎಲ್ಲ ಕೊಡಕ್ಕೆ ನಾನೇ, ನಿಮಗೆ ಅರಿಯುವಂತ ಶಕ್ತಿಯನ್ನು ಕೊಡಕ್ಕೆ ನಾನೇ, ಸದಾ ಕಾಲ ನನ್ನ ಮರಿಲಾರದಂತ ಶಕ್ತಿಯನ್ನು ಕೊಡಕ್ಕೆ ನಾನೇ ಅಂತ ಎಲ್ಲವನ್ನ ಹೇಳ್ತಾಳ ದೇವಿ. ಇಷ್ಟು ಹೇಳಿ ವರ ಕೊಟ್ಟು ಅಲ್ಲಿ ಮಾಯ ಆಗಿಬಿಡ್ತಾಳ ದೇವಿ, ಹೋಗಿಬಿಡ್ತಾಳ. ಏನನೇ ಐತಿ ನೋಡ್ರಿ ವಿಷಯ. ನೀನ್ ನಮ್ಮ ಹಿರಿಯರು ಕೇಳಿದ್ರು ಪಂಚೀಕರಣ ಹೇಳಿದ್ರು, ಪಂಚೀಕರಣ ಏನು ಬರ್ತದ್ರಿಪ್ಪ? ಮಧುಕವಿಟ್ಟವರ ಸಂಹಾರ ಇದೇ ಪಂಚೀಕರಣ. ಹೇಳ್ತಾಳ ತಾಯಿ. ತಾಯಿ ಹೋದ್ಲು. ಇವ್ರ ತ್ರಿಮೂರ್ತಿಗಳೆಲ್ಲ ವ್ಯವಹಾರ ಕಾರ್ಯಕ್ಕೆ ಸಿದ್ಧರಾದ್ರು. ಅವಾಗ ತಮ್ಮ ತಮ್ಮಲ್ಲಿ ವಿಚಾರ ಮಾಡಿದ್ರು. ಏನಂತ ವಿಚಾರ ಮಾಡಿದ್ರು ನೋಡು, ರಾಜ್ಯವನ್ನು ಆಳ್ತಕ್ಕಂಥ ಮಂತ್ರಿ ಒಬ್ಬನೇ ಇರಬೇಕು, ಪ್ರಧಾನಮಂತ್ರಿ ರೀ. 3-4 ಮಂದಿ ಪ್ರಧಾನಮಂತ್ರಿಗಳಿದ್ರಿ, ಹೆಂಗ? ಅದಕ್ಕೆ ಅವರಂತಾರ, ಈ ರಾಜ್ಯದ ಸಮಸ್ತ ಕಾರಬಾರಗಳನ್ನ ನೋಡ್ತಕ್ಕಂಥ ಒಬ್ಬನೇ ಇರಬೇಕು, ಅವನ ಮಾತು ಎಲ್ಲರೂ ಕೇಳೋರು ಇರಬೇಕು. ಅವಾಗ ವಿಷ್ಣು ಅಂದ, ಶಿವ ಅಂದ, ಬ್ರಹ್ಮ ಅಂದ, ಏನು ನಾ ಯಜಮಾನಕ್ಕರು, ನನ್ನ ಕೈಯಾಗ ನೀವೆಲ್ಲ ಕೇಳುವವರಾಗ್ರಿ, ನನ್ನ ಆಜ್ಞಾ ಪ್ರಕಾರ ನೀವು ನಡೆಯುವವರಾಗ್ರಿ ಅಂತ ತಿಳ್ಕೊಂಡು ಬ್ರಹ್ಮ ಅಂದ. ಅವಾಗ ವಿಷ್ಣು ಅಂದ, ಇಲ್ಲ ಇಲ್ಲ, ನಾನು ಇದು ಯಜಮಾನ, ನೀವು ಇಬ್ರು ನಾ ಹೇಳ್ದಂಗೆ ಕೇಳ್ಬೇಕು ತಾವ ಅಂದ. ಶಿವ ಅಂದ, ಇಲ್ಲ ನಾ ಯಜಮಾನ ಆಗ್ತೀನಿ, ನೀವೆಲ್ಲ ಹೇಳ್ದಂಗೆ ಕೇಳ್ಬೇಕು ಅಂತ ಶಿವ ಅಂದ. ಮೂರು ಮಂದಿ ಜಗಳಾಡ್ಲಕ್ ಪ್ರಾರಂಭ ಮಾಡಿದ್ರು. ಜಗಳಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅವಾಗ ಒಂದು ಮತ್ತೊಂದು ವಿಚಾರ ಮಾಡಿದ್ರು. ನೋರು, ಯಾರು ಹೊಟ್ಟಿ ಒಳಗ 14 ಬ್ರಹ್ಮಾಂಡಗಳದಾವ, ಅವನೇ ಇದಕ್ಕೆ ಒಡೆಯನಾಗ್ಬೇಕು ಅಂದ. ಅವಾಗ ಬ್ರಹ್ಮ ಅಂದ, ನೋಡು ಹೋರ್, ನನ್ನ ಹೊಟ್ಯಾಗ 14 ಬ್ರಹ್ಮಾಂಡಗಳದಾವಿಲ್ಲ ನೋಡ್ರಿ ಅಂತ ತಿಳ್ಕೊಂಡು ಬಾಯಿ ತೆರೆದ ಬ್ರಹ್ಮ ಶಿವ, ಇದು ವಿಷ್ಣು ಶಿವ ಬ್ರಹ್ಮನ ಉದರದೊಳಗ ಹೋದ. ತಿರುಗಿದ್ರು, ಎಲ್ಲ ಲೋಕಗಳನ್ನ ನೋಡಿದ್ರು, ಅಲ್ಲಿರ್ತಕ್ಕಂಥ ಪಶು ಪ್ರಾಣಿಗಳನ್ನ ನೋಡಿದ್ರು, ಸರೋವರಗಳನ್ನ ನೋಡಿದ್ರು, ಏನಪ್ಪಾ ಅಂದ್ರೆ ಬೆಟ್ಟ ಗುಡ್ಡಗಳನ್ನ ನೋಡಿದ್ರು, ಅಲ್ಲಿ ಋಷಿ ಸಮೂಹ ತಪಸ್ಸುಗಳನ್ನ ಮಾಡ್ತಕ್ಕಂಥವ್ರು, ಬ್ರಹ್ಮಜ್ಞಾನಿಗಳು, ಎಲ್ಲ ಆಶ್ರಮಗಳಿದ್ದು ಎಲ್ಲವನ್ನ ತಿರುಗಾಡಿ ನೋಡಿದ್ರು. ನೋಡಿ ಕೊನೆಗೆ ವಿಶ್ವ ಏನ್ ಮಾಡಿದ್ರೆ ನೆತ್ತಿಯಿಂದ ಹೊರಗೆ ಬಂದ, ವಿಷ್ಣು ಗುದದ್ವಾರದಿಂದ ಹೊರಗೆ ಬಂದ. ಅದಕ್ಕಾಗಿ ಆತನಿಗೆ ಒಂದು ನಾಮ ಐತ್ರಿ, ಯಾವುದೊಂದು ಅಕ್ಷೋಭ್ಯ ನಾಮ್ ಬರ್ತೈತಿ ನೋಡ್ರಿಪ್ಪ, ನನಗೆ ತಲೆ ಅಂದ ಹಾರಿ ನೋಡ್ರಿ ಅವ್ರು. ಹೀಗಾಗಿ ಹೊರಗೆ ಬಂದ್ರು ಇಬ್ರು. ಅವಾಗ ವಿಷ್ಣು ಅಂದ, ನೀವಿಬ್ರು ನನ್ನ ಉದರದೊಳಗೆ ಹೋಗ್ರಿ, ಇಲ್ಲಿ ಬ್ರಹ್ಮಾಂಡಗಳದಾವಿಲ್ಲ ನೋಡ್ರಿ, 14 ಬ್ರಹ್ಮಾಂಡಗಳನ್ನು ನೋಡಿ ಬರ್ರಿ ಅಂತ ತಿಳ್ಕೊಂಡು ವಿಷ್ಣು ಬಾಯಿ ತೆರೆದ. ವಿಷ್ಣುನ ಉದರದೊಳಗೆ ಯಾರು ಹೋದ್ರಿ? ಬ್ರಹ್ಮ ಒಬ್ಬನೇ ಹೋದ. ಶಿವ ಅಂದ, ನೀ ನೋಡ್ಕೊಂಡು ಬಾರಪ್ಪ, ನೀ ನೋಡ್ಕೊಂಡ್ ಬಂದ್ರ ನಾನು ನೋಡ್ದಂಗೈತೆ, ನಾ ಏನು ಬೋರ್ದ ತಿಳ್ಕೊಂಡು ಶಿವ ತಾನು ಬೇರೆ ಕಡೆ ಹೋದ. ಈ ಬ್ರಹ್ಮಾಂಡವನ್ನು ನೋಡ್ಲಿಕ್ಕೆ ಹೋದ. ವಿಸ್ತಾರ ಎಷ್ಟೇ ಮಾಡ್ಯಾಳ ದೇವಿ ಅಂತ ತಿಳ್ಕೊಂಡು ಆ ಚತುರ್ಮುಖ ಬ್ರಹ್ಮ ವಿಷ್ಣುನ ಉದರದೊಳಗೆ ಹೋದ. ಏನು ಬಹುದೇಶಗಳು ಬಹುಕೋಶಗಳು ಅಲ್ಲಿರ್ತಕ್ಕಂಥ ಏನ ಬ್ರಹ್ಮನ ಉದರದೊಳಗಿತ್ತು ಅಷ್ಟೆಲ್ಲವನ್ನ ಬ್ರಹ್ಮ ವಿಷ್ಣುನ ಉದರದೊಳಗೆ ನೋಡಿದ. ಕೊನೆಗೆ ಆತನ ಹೊರಗೆ ಬರ್ಲಾಕ ಜಾಗ ಹಾದಿ ಗೊತ್ತಾಗಲಿಲ್ಲ, ಮಾರ್ಗ ತಿಳಿಯದೇ ಇರ್ತಕ್ಕಂಥ ಸಂದರ್ಭದೊಳಗೆ ವಿಷ್ಣುನ ಹೊಂಕಳದಿಂದ ಹೊರಗೆ ಬಂದ. ಯಾರೇ? ಚತುರ್ಮುಖ ಬ್ರಹ್ಮದೇವ ವಿಷ್ಣುವಿನ ಹೊಂಕಳದಿಂದ ಹೊರಗೆ ಬಂದ. ಹೊರಗೆ ಬಂದ ಗಾಬರಿ ನಾಲ್ಕು ದಿಕ್ಕು ನೋಡಿದ, ನಾಲ್ಕು ಮುಖಗಳು ಹುಟ್ಟಿದು. ಕೊನೆಗೆ ಮ್ಯಾಲ ನೋಡ್ದ, ಐದನೇ ಮುಖ ಹುಟ್ಟಿತು. ಆ ಐದನೇ ಮುಖವನ್ನ ಮುಂದೆ ಕಾಲಾಂತರದಲ್ಲಿ ಏನೋ ಒಂದು ಸಮಸ್ಯೆ ಆಯ್ತು. ನಾ ಶ್ರೇಷ್ಠ ನೀ ಶ್ರೇಷ್ಠ ಜಗಳಾಡು ಹೊತ್ನ್ಯಾಗ್ರಿ, ವಿಷ್ಣು ಮತ್ತು ಬ್ರಹ್ಮ ಜಗಳಾಡು ಹೊತ್ನ್ಯಾಗ ಅದ ಪರಮಾತ್ಮ ಶಿವ ಏನ್ ಮಾಡಿದಾನ, ಅವ್ರ ಅಗ್ನಿಸ್ತಂಭದಿಂದ ಅವ್ರ ಮುಂದೆ ಬಂದ ನಿಂದಿರ್ತಾನ. ಅವಾಗ ಇದು ಏನು ವಿಸ್ತಾರವಾಗಿರ್ತಕ್ಕಂಥ ಅಗ್ನಿಸ್ತಂಭ, ಇದ್ರ ತಳ ಎಲ್ಲಿ, ಇದ್ರ ತುದಿಯಲ್ಲಿ ನೋಡ್ಬೇಕಂತ ತಿಳ್ಕೊಂಡು ವಿಷ್ಣು ತಳಕ್ ಹೋದ, ಬ್ರಹ್ಮ ಮ್ಯಾಲ ಹೋದ. ಅವಾಗ ವಿಷ್ಣು ಏನೋ ತಳಕ್ ಹೋಗ್ತಾನ್ರಲ್ಲ, ಅವನಿಗೆ ತಳ ಸಿಗ್ಲಿಲ್ಲ, ವಿಷ್ಣು ಬಂದ ಬಿಟ್ಟ. ಇವ ಬ್ರಹ್ಮ ಮ್ಯಾಲ ಬರ್ಲಕ್ ಹೋದ, ತುದಿ ವಿಸ್ತಾರ ಎಷ್ಟೈತೆ ತಿಳ್ಕೊಂಡ್ರಿ. ಅವಾಗ ಎಲ್ಲಿ ಹೋದ್ರು ತುದಿ ವಿಸ್ತಾರ ಸಿಗ್ಲೇ ಇಲ್ಲ. ಅವಾಗ ಶಿವನ ಆ ಮ್ಯಾಲಿಂದ ಏನೋ ಒಂದು ಹೂ ಬರ್ತಿತ್ತು, ಯಾವ್ದೋ ಕೇಳಿದ್ರೆ ಕೇದಿಗೆ ಗರಿ, ಕೇದಿಗೆ ಹೂವ ಬರ್ತಿತ್ತು. ಅವಾಗ ಬ್ರಹ್ಮ ನಾನು ಎಲ್ಲಿಂದ ಬಂದಿ ಅಂತ ಕೇಳ್ದ. ನಾನು ಶಿವನ ಮುಡಿಯಿಂದ ಬಂದಿ ಅಂತ ಹೇಳ್ದ, ಲಿಂಗದ ಮುಡಿಯಿಂದ. ಹಂಗಾರ ಬಹಳ ದೂರ ಐತಿ, ನಿನ್ ಸಿಗು ಮಾತಲ್ಲ, ಎಷ್ಟು ಜನ್ಮ ಇದ್ರು ಸುಮ್ಮನೆ ನಡಿಯತ್ತದು. ಅವಾಗ ಒಂದ ಬ್ರಹ್ಮ ನೋಡು, ಈಗ ಅಲ್ಲಿ ಹೋಗಿ ಕೂಡ್ತೀವಿ, ವಿಷ್ಣುನ ಮುಂದೆ ಸುಳ್ಳು ಹೇಳ್ಬೇಕು. ಏನಂತ ಹೇಳ್ರಿ, ವಿಷ್ಣು ಶಿವನ ಲಿಂಗದ ತುದಿಯನ್ನ ನೋಡಿ ಬಂದ ಬ್ರಹ್ಮ ಅಂತ ಹೇಳ್ಬೇಕು. ಆಯ್ತು ಅಂತ. ಶಿವನು ಇದ್ದ, ವಿಷ್ಣು ಇದ್ದ, ಬ್ರಹ್ಮ ವಿಷ್ಣು ಬಂದ್ರು. ಶಿವನಿಗೆ ಹೇಳಿದ್ರು, ಈ ಲಿಂಗದ ತುದಿಯನ್ನು ನೋಡಿ ಬನ್ನಿ ಅಂತ ಬ್ರಹ್ಮ ಅಂದ. ವಿಷ್ಣು ನೀನು ಅಂದ. ನಾ ಎಷ್ಟು ತಳಕ ಹೋದ್ರು ಅದು ಬುಡ ಸಿಗ್ಲಿಲ್ಲಪ್ಪ ಅಂತ ಕರೆ ಹೇಳಿದ ವಿಷ್ಣು. ಬ್ರಹ್ಮ ಸುಳ್ಳು ಹೇಳಿದ್ದಕ್ಕ ಆ ಐದನೇ ತಲೆಯನ್ನು ಶಿವ ಏನ್ ಮಾಡ್ದ, ಕಡ್ದ ಕೆಡದ ಕಪಾಲವನ್ನಾಗಿ ಮಾಡ್ಕೊಂಡ ಅಂತ ಬರ್ತೈತೆ. ಆಮೇಲೆ ಕ್ಯಾದಿಗೆ ಶಾಪ ಕೊಟ್ಟ, ನೀ ಯಾವತ್ತು ಲಿಂಗದ ಮ್ಯಾಲ ಯಾವತ್ತು ಕ್ಯಾದಿಗೆ ಏರ್ಸ್ತೀರಲ್ಲ ತಾಯಿ, ಲಿಂಗದ ಮೇಲೆ ಕ್ಯಾದಿಗೆ ಏರ್ಸಿಲ್ರಿ, ಏರಿಸಬಾರದು, ಅದು ಶಾಪ ಐತ್ರಿ, ಶಿವನ ಶಾಪ ಐತ್ರಿ ಕ್ಯಾದಿಗೆ. ಹಾಗಾಗಿ ಆ ಒಂದು ತಲೆಯನ್ನು ಕಡದ ನಾಲ್ಕು ತಲೆಗಳು ಉಳಿದು, ಆ ನಾಲ್ಕು ತಲೆಗಳಿಂದ ನಾಲ್ಕು ವೇದಗಳು ಹುಟ್ಟಿದು, ನಾಲ್ಕು ದಿಕ್ಕುಗಳು ಹುಟ್ಟಿದು. ಅಷ್ಟೇ ಅಲ್ಲ ತಾಯಿ, ವಿಷ್ಣು ಯೋಗ ನಿದ್ರೆಯಲ್ಲಿ ಜಾರಿದ್ದ. ಯೋಗ ನಿದ್ರೆಯಲ್ಲಿ ಜಾರಿರ್ತಕ್ಕಂಥ ಸಂದರ್ಭದೊಳಗ ಆತನ ಕಿವಿಯೊಳಗೆ ಎರಡು ರಾಕ್ಷಸ ಹುಟ್ಟಿದ್ರು.
ಏ ಬಾಯ್ ಮಾಡೋ ಇನ್ನೊಂದು. ವಿಷ್ಣುವಿನ ಕಿವಿ ಒಳಗಡೆ ಇಬ್ಬರು ರಾಕ್ಷಸ ಹುಟ್ಟಿದ್ರು. ಅವ್ರು ಯಾರು ಅಂತ ಕೇಳಿದ್ರೆ ಮಧು ಮತ್ತು ಕೈಟವ. ಮಧು ಕೈಟವರು ಹುಟ್ಟಿದ್ರು. ಯಾವಾಗ ಮಧು ಕೈಟವರು ಹುಟ್ಟಿದ್ರು, ಅವರ ಕಣ್ಣಿಗೆ ಕಂಡವನೇ ಬ್ರಹ್ಮ. ಬ್ರಹ್ಮನ ಜಗಳಕ್ಕೆ ಕರೆದ್ರು, ಯುದ್ಧಕ್ಕೆ ಕರೆದ್ರು, ಬಾ ಅಂದ್ರು. ಅವ್ರ ಜೋಡಿ ಹೋರಾಡೋ ಸಾಮರ್ಥ್ಯ ಬ್ರಹ್ಮನಿಗೆ ಇದ್ದಿದ್ದಿಲ್ಲ. ಅವ್ರು ಅಟ್ಟಿಸ್ಕೊಂಡು ಹೋಗಕ್ ಪ್ರಾರಂಭ ಮಾಡಿದ್ರು. ಅವಾಗ ಏನ್ ಮಾಡ್ದ ಚತುರ್ಮುಖ ಬ್ರಹ್ಮ ಅಂತಂದ್ರೆ, ಇವ್ರನ್ನ ಕೊಲ್ಲಿಕ್ಕೆ ಈ ರಾಕ್ಷಸರ ಸಂಹಾರ ಮಾಡಕ್ ವಿಷ್ಣುನೇ ಸರಿ ಅಂತ ತಿಳ್ಕೊಂಡು ವಿಷ್ಣು ಯೋಗ ನಿದ್ರೊಳಗೆ ಜಾರಿದ್ದ. ಇಲ್ಲಿ ಒಂದ್ ಸ್ವಲ್ಪ ತತ್ವ ಬರ್ತೈತ್ರಿ ಅವ. ಯೋಗ ನಿದ್ರೆ ಅಂದ್ರೆ ತಮೋಗುಣ. ಈಗ ನಮಗ ನಿದ್ದೆ ಬರ್ಲಕ್ ಚಾಲು ಆಗೈತೆ ಅಂದ್ರೆ ತಮೋಗುಣ ಜಾಗೃತ ಆಗೈತೆ ತಿಳ್ಕೊ. ಆ ತಮೋಗುಣದಿಂದ ಹುಟ್ಟಿರ್ತಕ್ಕಂಥವರೇ ಇವು ಮಧು ಮತ್ತು ಕೈಟವ. ಅಂದ್ರ ಅರ್ಥಾತ್ ನಿರ್ಗುಣ ನಿರಾಕಾರವಾಗಿರ್ತಕ್ಕಂಥ ಪರವಸ್ತುನಲ್ಲಿ ಯಪ್ಪವರ ಮಹತ್ತತ್ವ ಹುಟ್ಟುಗೋತು. ಆ ಮಹತ್ತತ್ವವೇ ದೇವಿ ಸಂಕಲ್ಪ. ದೇವಿ ಆ ಮಹತ್ತತ್ವದಿಂದ ಶಬ್ದಾದಿ ಪಂಚತನ್ಮಾತ್ರಗಳು ಹುಟ್ಟಿದು. ಶಬ್ದಾದಿ ಪಂಚತನ್ಮಾತ್ರಗಳಿಂದ ಪಂಚಮಹಾಭೂತಗಳು ಹುಟ್ಟಿದು. ಆ ಪಂಚಮಹಾಭೂತಗಳ ಅಹಂಕಾರ ಹುಟ್ಟಿತು. ಇವೇ ಮಧು ಮತ್ತು ಕೈಟವರು. ಅವು ಇನ್ನ ಪಂಚೀಕರಣ ಆಗಿದ್ದಿಲ್ಲ. ಶಿವ ಏನ್ ಮಾಡ್ದ ಪರಮಾತ್ಮ ಅಂತ ಕೇಳಿದ್ರ, ಅವು ಮೊದಲೆಲ್ಲ ಸೂಕ್ಷ್ಮವಾಗಿದ್ದು ಅವುಗಳನ್ನ ಶಿವ ಪಂಚೀಕರಣ ಮಾಡಿ ಸ್ಥೂಲಕ್ಕೆ ತಂದ. ಸೂಕ್ಷ್ಮ ದೇವತೆಗಳು ಸೂಕ್ಷ್ಮ ಪಂಚೀಕರಣ, ಸೂಕ್ಷ್ಮ ದೇವತೆಗಳು ದೇವತಾಲೋಕಗಳ ಸೃಷ್ಟಿ ಅದು. ಸ್ಥೂಲ ಪಂಚೀಕರಣದಿಂದ ಈ ಬ್ರಹ್ಮಾಂಡಗಳ ಸೃಷ್ಟಿ ಅದು. ಪಂಚೀಕರಣ ಹೆಂಗ ಅಂತ ಕೇಳಿದ್ರೆ ಅವ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ, ಇದು ಐದು ಪಂಚಮಹಾಭೂತಗಳು.